ಆ, ಕೃಷ್ಣರಾಜಪೇಟೆ ತಾಲೂಕಿಗೆ ನೂತನವಾಗಿ ಆ, ನಿಯೋಜನೆ ಆದಂಥ ಯೋಜನಾಧಿಕಾರಿಯವರು ತಿಲಕ್ ಸರ್ ಅವರೀಗ ಆ, ನಮ್ಮ ಯೋಜನಾ ಕಚೇರಿಗೆ ಬಂದಿದ್ದಾರೆ. ಈ ಹಿಂದೆ ಹೇಗೆ ನಿರ್ವಹಣೆ ಆಗ್ತಿದೆ, ಅದೇ ರೀತಿ ಮುಂದೆನೂ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಆ, ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿದೆ ಅಂತ ಈ ಮೂಲಕ ತಿಳಿಸ್ತೀನಿ.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸ್ಸಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದ ಬೇಡುತ್ತಾ, ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಇದುವರೆಗೆ ನಮ್ಮ ಮಮತಾ ಶೆಟ್ಟಿಯವರು ಕ್ಷೇತ್ರ ಯೋಜನಾಧಿಕಾರಿಯಾಗಿ ಧರ್ಮಸ್ಥಳ ಯೋಜನೆಯ ಎಲ್ಲ ಕಾರ್ಯಕೆಲಸಗಳನ್ನು ಮಾಡ್ತಾಯಿದ್ರು. ಅವರ ವರ್ಗಾವಣೆಯ ಪ್ರಕ್ರಿಯೆಯಲ್ಲಿ ನಾನು ತಿಲಕ್ ರಾಜ್ ಅಂತೇಳಿ ನನ್ನ ಹೆಸರು. ನಾನು ಹೂವಿನ ಹಡಗಲಿ, ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನಿಂದ ಯೋಜನಾಧಿಕಾರಿಯಾಗಿ ಇಲ್ಲಿ ನಮ್ಮ ಕೃಷ್ಣರಾಜಪೇಟೆ ಯೋಜನಾ ಕಚೇರಿಗೆ ಯೋಜನಾಧಿಕಾರಿಯಾಗಿ ಆಗಮಿಸಿದ್ದೇನೆ. ನಾವು ನಿನ್ನೆ ಜವಾಬ್ದಾರಿಯನ್ನು ಪಡೆದುಕೊಂಡಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕೆ ಆರ್ ಪೇಟೆಯ ತಾಲೂಕಿನ ಒಬ್ಬ ಸೋದರನಾಗಿ ಎಲ್ಲ ಕೆ ಆರ್ ಪೇಟೆಯ ಯಾವುದೇ ಸಾಮಾಜಿಕ ಕೆಲಸಗಳಿರ್ಬೋದು, ಅದರಲ್ಲಿ ಪ್ರತಿಯೊಂದರಲ್ಲೂ ಭಾಗಿಯಾಗಿ ಖಂಡಿತ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕಲಾಪಗಳನ್ನು ಮಾಡೋಣ ಅಂತ ಕೇಳಿಕೊಳ್ತಾ, ನಮಗೆ ಎಲ್ಲ ಕೆ ಆರ್ ಪೇಟೆಯ ಸಮಸ್ತ ನಾಗರಿಕ ಬಂಧುಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಊರಿನ ಗಣ್ಯರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರು ಪ್ರತಿಯೊಬ್ಬರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸರ್, ನಿಮ್ಮ ಹೆಸರು?
ತಿಲಕ್ ರಾಜ್.